ಬೆಳಗಾವಿ ಜಿಲ್ಲೆಯ ರಾಜಕೀಯ ಯಾವಾಗಲೂ ಕೂಡ ಪ್ರಭಾವಿಗಳ ಕೈಯಲ್ಲೇ ಇರೋದು. ಕಾಲ ಕಾಲದಿಂದಲೂ ಇಲ್ಲಿ ದೊಡ್ಡ ದೊಡ್ಡ ಕುಟುಂಬದ ನಾಯಕರೇ ಆಳ್ವಿಕೆ ನಡೆಸಿರೋದು. ಒಂದು ಜಾರಕಿಹೊಳಿ ಕುಟುಂಬ, ಮತ್ತೊಂದು ಕತ್ತಿ ಕುಟುಂಬ, ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮಣ್ ಸವದಿ ಅಂತ ದೊಡ್ಡ ನಾಯಕರು ಇಲ್ಲಿದ್ದಾರೆ. ಎಷ್ಟೇ ಆದ್ರೂ ಕೂಡ ಇಲ್ಲಿ ಯಾವಾಗಲೂ ಜಾರಕಿಹೊಳಿ ಸಹೋದರರದ್ದೇ ಮೇಲುಗೈ. ಇಡೀ ಜಿಲ್ಲೆಯನ್ನೇ ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿರ್ತಾರೆ. ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ಜಿಲ್ಲೆ ಮಾತ್ರ ಇವರ ಕಂಟ್ರೋಲ್ನಲ್ಲೇ ಇರುತ್ತೆ. ಅದರಲ್ಲಿ ಈಗ ಅಧಿಕಾರದಲ್ಲಿರೋದು ಹಾಗೂ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ರೇಸ್ನಲ್ಲಿರೋದು ಸತೀಶ್ ಜಾರಕಿಹೊಳಿ. ರಾಜ್ಯದ ಪ್ರಭಾವಿ ಸಚಿವರಲ್ಲಿ ಸತೀಶ್ ಜಾರಕಿಹೊಳಿ ಕೂಡ ಒಬ್ರು. ಹಾಗೆ ಜಿಲ್ಲೆಯಲ್ಲಿ ಸತೀಶ್ ಜಾರಕಿಹೊಳಿಗೆ ಸರಿಯಾದ ಪೈಪೋಟಿ ಕೊಡ್ತಿರೋದೇ ಕತ್ತಿ ಕುಟುಂಬದ ಬಿಜೆಪಿಯ ರಮೇಶ್ ಕತ್ತಿ. ಈಗ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೆಯುತ್ತಿದ್ದು, ಬಿಜೆಪಿಯ ರಮೇಶ್ ಕತ್ತಿ ಸತೀಶ್ ಜಾರಕಿಹೊಳಿಗೆ ದೊಡ್ಡ ಪೈಪೋಟಿಯನ್ನೇ ಕೊಡ್ತಿದ್ದಾರೆ. ಹಾಗಾದ್ರೆ ಇವರಿಬ್ಬರಲ್ಲಿ ಯಾರು ಪವರ್‌ಫುಲ್, ಇಬ್ಬರ ಬಳಿ ಎಷ್ಟು ಕೋಟಿ ಮೌಲ್ಯದ ಆಸ್ತಿ ಇದೆ ಅನ್ನೋ ಒಂದಿಷ್ಟು ಮಾಹಿತಿ ಇಲ್ಲಿದೆ. ರಮೇಶ್ ಕತ್ತಿಗೆ ಹೋಲಿಸಿದ್ರೆ ಸತೀಶ್ ಜಾರಕಿಹೊಳಿಯೇ ಪವರ್‌ಫುಲ್. ರಮೇಶ್ ಕತ್ತಿಗೆ ಅರವತ್ತು ವರ್ಷವಾಗಿದ್ರೆ ಸತೀಶ್ ರಮೇಶ್ಗಿಂತ ಎರಡು ವರ್ಷ ದೊಡ್ಡವರು. ಶಿಕ್ಷಣದ ವಿಚಾರಕ್ಕೆ ಬಂದ್ರೆ ಸತೀಶ್ ಜಾರಕಿಹೊಳಿ ಪಿಯುಸಿ ವರೆಗೆ ಓದಿದ್ರೆ Ramesh Katti S S L C ವರೆಗೆ ಓದಿದ್ದಾರೆ. ಸತೀಶ್ ಜಾರಕಿಹೊಳಿ ವಾಲ್ಮೀಕಿ ಸಮುದಾಯದವರು, ಅಂದ್ರೆ ಎಸ್ ಟಿ ಅಥವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿದ್ರೆ ರಮೇಶ್ ಕತ್ತಿ ಲಿಂಗಾಯತ ಸಮುದಾಯದವರು. ಕ್ಷೇತ್ರ ಮತ್ತು ಹುದ್ದೆ ವಿಚಾರಕ್ಕೆ ಬಂದ್ರೆ ಸತೀಶ್ ಜಾರಕಿಹೊಳಿ ಬೆಳಗಾವಿ ಜಿಲ್ಲೆ ಯಮಕನಮರಡಿ ಕ್ಷೇತ್ರದ ಕಾಂಗ್ರೆಸ್ ಎಂಎಲ್ಎ ಹಾಗೂ ಸರ್ಕಾರದ ಲೋಕೋಪಯೋಗಿ ಖಾತೆಯ ಸಚಿವರಾಗಿದ್ದಾರೆ. ಹಾಗೆ ರಮೇಶ್ ಕತ್ತಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯ ಸದಲಗ ಕ್ಷೇತ್ರದ ಪರಾಜಿತ ಬಿಜೆಪಿ ನಾಯಕ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಐವತ್ತೇಳು ಸಾವಿರದ ಇನ್ನೂರ ಹನ್ನೊಂದು ವೋಟ್ಗಳಿಂದ ಗೆದ್ದಿದ್ರು. ಕ್ಷೇತ್ರದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ ಅರವತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಜನ ಸತೀಶ್ಗೆ ವೋಟ್ ಹಾಕಿ ಗೆಲ್ಲಿಸಿದ್ರು. ಅತ್ತ ರಮೇಶ್ ಕತ್ತಿ ಎಪ್ಪತ್ತೆಂಟು ಸಾವಿರದ ಐನೂರ ಒಂಬತ್ತು ವೋಟುಗಳ ಅಂತರದಿಂದ ಸೋತಿದ್ರು. ಕ್ಷೇತ್ರದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ ಕೇವಲ ಇಪ್ಪತ್ತೇಳು ಪಾಯಿಂಟ್ ಒಂದು ಒಂದು ಪರ್ಸೆಂಟ್ ಜನ ಮಾತ್ರ ರಮೇಶ್ ಕತ್ತಿಗೆ ವೋಟ್ ಹಾಕಿದ್ರು. ಅನುಭವದ ವಿಚಾರಕ್ಕೆ ಬರೋದಾದ್ರೆ ಸತೀಶ್ ಜಾರಕಿಹೊಳಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ ನಾಲ್ಕು ಬಾರಿ ಎಂಎಲ್ಎ, ಎರಡು ಬಾರಿ ಎಂಎಲ್ಸಿ ಹಾಗೂ ಮೂರು ಬಾರಿ ಮಂತ್ರಿಯಾಗಿದ್ದಾರೆ. ಹಾಗೆ ಒಂದು ಬಾರಿ ಲೋಕಸಭೆ ಚುನಾವಣೆ ಸೋತಿದ್ದಾರೆ. ರಮೇಶ್ ಕತ್ತಿ ಎರಡ್ ಸಾವಿರದ ಒಂಬತ್ತರಿಂದ ಚುನಾವಣಾ ರಾಜಕೀಯದಲ್ಲಿದ್ದು ಅಲ್ಲಿಂದ ಇಲ್ಲಿಯವರೆಗೆ ಒಂದು ಬಾರಿ ಸಂಸದರಾಗಿದ್ದಾರೆ. ಜೊತೆಗೆ ಒಂದು ಬಾರಿ ವಿಧಾನಸಭೆ ಮತ್ತು ಒಂದು ಬಾರಿ ಲೋಕಸಭೆ ಎಲೆಕ್ಷನ್ ಸೋತಿದ್ದಾರೆ. ಕ್ರಿಮಿನಲ್ ಕೇಸ್ಗಳ ಬಗ್ಗೆ ನೋಡೋದಾದ್ರೆ ಸತೀಶ್ ಜಾರಕಿಹೊಳಿ ವಿರುದ್ಧ ಮೂರು ಕ್ರಿಮಿನಲ್ ಕೇಸ್ ಬಾಕಿ ಇವೆ. ಇವುಗಳು ಕೊರೋನಾ ಟೈಮಲ್ಲಿ ಕಾನೂನು ಬಾಹಿರವಾಗಿ ಗುಂಪು ಸೇರಿದ ಆರೋಪಕ್ಕೆ ಸಂಬಂಧಪಟ್ಟಿವೆ. ಆದರೆ ರಮೇಶ್ ಕತ್ತಿ ವಿರುದ್ಧ ಯಾವುದೇ ಕ್ರಿಮಿನಲ್ ಕೇಸ್ ದಾಖಲಾಗಿಲ್ಲ.
ಕುಟುಂಬದ ವಿಚಾರಕ್ಕೆ ಬರೋದಾದ್ರೆ ಸತೀಶ್ ಜಾರಕಿಹೊಳಿ ಪತ್ನಿ ಹೆಸರು ಶಕುಂತಳಾ. ಇವರಿಗೆ ಪ್ರಿಯಾಂಕಾ ಹಾಗೂ ರಾಹುಲ್ ಎಂಬ ಮಕ್ಕಳಿದ್ದಾರೆ. ಪ್ರಿಯಾಂಕಾ ಈಗಾಗಲೇ ಕಾಂಗ್ರೆಸ್ನ ಸಂಸದೆಯಾಗಿದ್ದು ದೆಹಲಿ ಮಟ್ಟದ ರಾಜಕೀಯ ಮಾಡ್ತಿದ್ದಾರೆ. ಹಾಗೆ ಪುತ್ರ ರಾಹುಲ್ ಜಾರಕಿಹೊಳಿ ಕ್ಷೇತ್ರದಲ್ಲಿ ದೊಡ್ಡ ನಾಯಕನಾಗೋಕೆ ಓಡಾಡ್ತಿದ್ದಾರೆ. ಹಾಗೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಡೆ ಕಣ್ಣಿಟ್ಟಿದ್ದು ತಂದೆಯ ಸಹಾಯದಿಂದ ರಾಜಕೀಯದ ಅಖಾಡಕ್ಕೆ ಇಳಿಯಲು ಸಜ್ಜಾಗಿದ್ದಾರೆ. ಹಾಗೆ ರಮೇಶ್ ಕತ್ತಿ ಪತ್ನಿ ಹೆಸರು ಜಯಶ್ರೀ. ಇವರ ಪುತ್ರ ಈಗಾಗಲೇ ಹುಕ್ಕೇರಿಯ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಚಿನ್ನಾಭರಣದ ವಿಚಾರಕ್ಕೆ ಬರೋದಾದ್ರೆ ಸತೀಶ್ ಮತ್ತು ಪತ್ನಿ ಬಳಿ ಮೂರು ಕೆಜಿಯಷ್ಟು ಚಿನ್ನ ಇದೆ. ಇದರ ಮೌಲ್ಯ ಒಂದು ಪಾಯಿಂಟ್ ಏಳು ಎಂಟು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ರಮೇಶ್ ಕತ್ತಿ ಕುಟುಂಬದ ಬಳಿಯೂ ಮೂರು ಕೆಜಿ ಚಿನ್ನ ಇದೆ. ಇದರ ಮೌಲ್ಯ ಒಂದು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಸತೀಶ್ ಮತ್ತು ಪತ್ನಿ ಬಳಿ ಒಂಬತ್ತು ಕೆಜಿ ಬೆಳ್ಳಿ ಇದೆ. ಇದರ ಮೌಲ್ಯ ಏಳು ಲಕ್ಷ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಹಾಗೆ ಕತ್ತಿ ಕುಟುಂಬದ ಬಳಿ ಹದಿನೈದು ಕೆಜಿ ಬೆಳ್ಳಿ ಇದೆ. ಇದರ ಮೌಲ್ಯ ಹನ್ನೆರಡು ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಹಾಗೆ ಸತೀಶ್ ಮತ್ತು ಪತ್ನಿ ಬಳಿ ಬೆಳಗಾವಿ ಜಿಲ್ಲೆಯಲ್ಲಿ ಆರು ಮತ್ತು ಬೆಂಗಳೂರಿನಲ್ಲಿ ನಾಲ್ಕು ಸೇರಿ ಒಟ್ಟು ಹತ್ತು ಮನೆ ಹಾಗೂ ಫ್ಲಾಟ್ಗಳಿವೆ. ಇವುಗಳ ಒಟ್ಟು ಮೌಲ್ಯ ಇಪ್ಪತ್ತಾರು ಕೋಟಿ. ರಮೇಶ್ ಕತ್ತಿ ಕುಟುಂಬದ ಬಳಿ ಬೆಳಗಾವಿಯಲ್ಲಿ ಒಂದು ಮನೆ, ಇದರ ಮೌಲ್ಯ ಎರಡು ಕೋಟಿ ರೂಪಾಯಿ. ಕೃಷಿ ಜಮೀನಿನ ವಿಚಾರಕ್ಕೆ ಬರೋದಾದ್ರೆ ಸತೀಶ್ ಮತ್ತು ಪತ್ನಿ ಬಳಿ ನೂರ ಆರು ಎಕರೆ ಕೃಷಿ ಜಮೀನು ಇದೆ. ಇವುಗಳ ಒಟ್ಟು ಮೌಲ್ಯ ಹದಿನೇಳು ಕೋಟಿಗೂ ಹೆಚ್ಚು. ರಮೇಶ್ ಕತ್ತಿ ಕುಟುಂಬದ ಬಳಿ ಹನ್ನೆರಡು ಎಕರೆ ಕೃಷಿ ಜಮೀನು ಇದೆ. ಇದರ ಮೌಲ್ಯ ಎರಡೂವರೆ ಕೋಟಿಗೂ ಹೆಚ್ಚು. ಇಲ್ಲಿ ಹೆಚ್ಚು ಜಮೀನು ಇರೋದು ಸತೀಶ್ ಕುಟುಂಬದ ಬಳಿ. ಹಾಗೆಯೇ ಸತೀಶ್ ಮತ್ತು ಪತ್ನಿ ಬಳಿ ಹತ್ತೊಂಬತ್ತು ಕೃಷಿಯೇತರ ಸೈಟುಗಳಿವೆ. ಇವುಗಳ ಒಟ್ಟು ಮೌಲ್ಯ ನೂರ ಎರಡು ಕೋಟಿ ರೂಪಾಯಿ. ಇದರ ಜೊತೆಗೆ ಸತೀಶ್ ಮತ್ತು ಪತ್ನಿ ಹನ್ನೆರಡು ಕೋಟಿ ಮೌಲ್ಯದ ಷೇರು ಮ್ಯೂಚುವಲ್ ಫಂಡ್ ಹೊಂದಿದ್ದಾರೆ. ರಮೇಶ್ ಕತ್ತಿ ಕುಟುಂಬ ಇಪ್ಪತ್ತು ಕೋಟಿ ಮೌಲ್ಯದ ಷೇರು ಮ್ಯೂಚುವಲ್ ಫಂಡ್ ಹೊಂದಿದ್ದು ಈ ವಿಚಾರದಲ್ಲಿ ರಮೇಶ್ ಕತ್ತಿ ಮುಂದಿದ್ದಾರೆ. ಹಾಗೆಯೇ ಸತೀಶ್ ಮತ್ತು ಪತ್ನಿ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ ಮೂರು ಕೋಟಿಯಷ್ಟು ಸಾಲ ಅಥವಾ ಅಡ್ವಾನ್ಸ್ ಕೊಟ್ಟಿದ್ದಾರೆ. ರಮೇಶ್ ಕತ್ತಿ ಕುಟುಂಬ ಎಂಟು ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾಗಿ ಕಳೆದ ಚುನಾವಣೆ ಟೈಮಲ್ಲಿ ಘೋಷಿಸಿಕೊಂಡಿದ್ರು. ಸತೀಶ್ ಜಾರಕಿಹೊಳಿ ಹಾಗೂ ಪತ್ನಿ ಬಳಿ ಇರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ ಬರೋಬ್ಬರಿ ನೂರ ಎಪ್ಪತ್ತೈದು ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಳ್ಳಲಾಗಿದೆ. ರಮೇಶ್ ಕತ್ತಿ ಕುಟುಂಬದ ಬಳಿ ಇರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ ಮೂವತ್ತೆರಡು ಕೋಟಿ ಆಗುತ್ತೆ ಅಂತ ಡಿಕ್ಲೇರ್ ಮಾಡಿಕೊಳ್ಳಲಾಗಿದೆ. ಇಬ್ಬರಲ್ಲಿ ಸತೀಶ್ ಜಾರಕಿಹೊಳಿ ಕುಟುಂಬ ಅತಿ ಹೆಚ್ಚು ಶ್ರೀಮಂತವಾಗಿದೆ. ಸತೀಶ್ ಜಾರಕಿಹೊಳಿ ಕುಟುಂಬದ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ಕೃಷಿಯೇತರ ಸೈಟುಗಳದ್ದು. ಇವುಗಳ ರೂಪದಲ್ಲಿ ನೂರ ಎರಡು ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದಾರೆ. ರಮೇಶ್ ಕತ್ತಿ ಕುಟುಂಬದ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ಷೇರು ಮ್ಯೂಚುವಲ್ ಫಂಡ್ ಇವುಗಳ ರೂಪದಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದಾರೆ. ಹಾಗೆಯೇ ಸತೀಶ್ ಮತ್ತು ಪತ್ನಿ ಹನ್ನೆರಡು ಕೋಟಿಯಷ್ಟು ಸಾಲ ಹಾಗೂ ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದ್ರೆ ರಮೇಶ್ ಕತ್ತಿ ಕುಟುಂಬ ಇಪ್ಪತ್ತು ಲಕ್ಷದಷ್ಟು ಸಾಲ ಬಾಕಿ ಉಳಿಸಿಕೊಂಡಿದೆ. ಆದಾಯದ ವಿಚಾರಕ್ಕೆ ಬರೋದಾದ್ರೆ ಸತೀಶ್ ಜಾರಕಿಹೊಳಿಯ ವಾರ್ಷಿಕ ಆದಾಯ ಮೂರು ಕೋಟಿ ಇಪ್ಪತ್ತು ಲಕ್ಷ ಅಂದ್ರೆ ತಿಂಗಳಿಗೆ ಸರಾಸರಿ ಇಪ್ಪತ್ತಾರು ಲಕ್ಷ ಆಗುತ್ತೆ. ರಮೇಶ್ ಕತ್ತಿಯ ವಾರ್ಷಿಕ ಆದಾಯ ಹದಿಮೂರು ಲಕ್ಷ ಅಂದ್ರೆ ತಿಂಗಳಿಗೆ ಸರಾಸರಿ ಒಂದು ಲಕ್ಷದ ಮೂವತ್ತು ಸಾವಿರ. ಇಬ್ಬರಲ್ಲಿ ಹೆಚ್ಚು ಆದಾಯ ಇರೋದು ಸತೀಶ್ ಜಾರಕಿಹೊಳಿಗೆ. ಇಬ್ಬರಿಗೂ ಹೋಲಿಕೆ ಮಾಡಿದ್ರೆ ಆಸ್ತಿಯಲ್ಲಿ ಹಾಗೂ ಅಧಿಕಾರದಲ್ಲಿ ಸತೀಶ್ ಜಾರಕಿಹೊಳಿಯೇ ಪವರ್‌ಫುಲ್ ಇದ್ದಾರೆ. ಹೀಗಿರುವ ಸತೀಶ್ ಜಾರಕಿಹೊಳಿ ವಿರುದ್ಧ ರಮೇಶ್ ಕತ್ತಿ ತೊಡೆ ತಟ್ಟಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಎಲೆಕ್ಷನ್ ಗೆದ್ದು ಕತ್ತಿ ಹುಮ್ಮಸ್ಸಿನಲ್ಲಿದ್ದಾರೆ. ಹದಿನೈದಕ್ಕೂ ಹೆಚ್ಚು ಸೀಟ್ ಗೆದ್ದು ಜಾರಕಿಹೊಳಿಗೆ ಕೌಂಟರ್ ಕೊಡ್ತಿದ್ದಾರೆ. ಇದೀಗ ಜಿಲ್ಲೆಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಬರಲಿದ್ದು, ಅದರಲ್ಲೂ ಕೂಡ ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಗೆಲ್ಲೋಕೆ ರಮೇಶ್ ಕತ್ತಿ ಸಜ್ಜಾಗ್ತಿದ್ದಾರೆ. ಹುಕ್ಕೇರಿ ಸಹಕಾರ ಸಂಘದ ಗೆಲುವು ಕತ್ತಿಗೆ ವಿಶ್ವಾಸ ಹೆಚ್ಚು ಮಾಡಿದ್ದು, ಮುಂದಿನ ದಿನಗಳಲ್ಲಿ ಬೆಳಗಾವಿಯಲ್ಲಿ ಸಂಚಲನ ಮೂಡಿಸಲು ರೆಡಿಯಾಗಿದ್ದಾರೆ.